ದಕ್ಷಿಣ ಕನ್ನಡದ ಹಸಿರುಗಾಡುಗಳ ನಡುವೆ ನದಿಗಳ ಸಾರದಿಂದ ಪರಿಪೂರ್ಣವಾಗಿರುವ ಕೊಕ್ಕಡದ ಭೂಮಿಯಲ್ಲಿ ನೆಲೆಸಿರುವುದು ಶ್ರೀ ವೈದ್ಯನಾಥೇಶ್ವರ ದೇವಾಲಯ.
ಪ್ರಭುಂ ಪ್ರಾಣನಾಥಂ ವಿಭುಂ ವಿಶ್ವನಾಥಂ ಜಗನ್ನಾಥನಾಥಂ ಸದಾನಂದಭಾಜ್ಯಂ ಭವದ್ಭವ್ಯಭೂತೇಶ್ವರಂ ಭೂತನಾಥಂ ಶಿವಂ ಶಂಕರಂ ಶಂಭುಮೀಶಾನಮೀಡೇ.
ಇದು ಯಾವುದೇ ಸಾಮಾನ್ಯ ದೇವಾಲಯವಲ್ಲ. ಇದು ಲಕ್ಷಾಂತರ ಭಕ್ತರಿಗೆ ಆರೋಗ್ಯ, ಶಾಂತಿ ಮತ್ತು ಭರವಸೆಯ ದೀಪವಾಗಿರುವ ದೈವದ ನೆಲೆ. ಇಲ್ಲಿ ಸ್ಥಾಪಿತವಾಗಿರುವ ದೇವರು ವೈದ್ಯನಾಥೇಶ್ವರ, ರೋಗ ನಿವಾರಣೆಯ ದೇವರು, ಮನಸ್ಸಿಗೆ ಶಾಂತಿ ನೀಡುವ ಪರಮಾತ್ಮ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ.
ಶ್ರೀ ಗುರುಭ್ಯೋ ನಮಃ. ಹರ್ಷಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತೆ. ಇದು ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ ಕ್ಷೇತ್ರ, ತುಂಬ ಪುರಾತನವಾದದ್ದು, ಸಾವಿರಾರು ವರ್ಷ ಇತಿಹಾಸವಿದೆ ಅಂತ ಹೇಳ್ತಾರೆ. ಪಾಂಡವರ ಕಾಲದಲ್ಲಿ ಭೀಮಸೇನ ಮಾಡಿದ ಪುಷ್ಕರಣಿ ಅಂತ ಹೇಳ್ತದೆ. ಆ ಪುಷ್ಕರಣಿಯ ನೀರಿನಲ್ಲಿ ಹದಿನೆಂಟು ವಿಧದ ಔಷಧಿ ಗುಣ ಇದೆ ಅಂತ ಹೇಳ್ತದೆ. ಯಾವುದೇ ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ಆ ನೀರನ್ನು ಸೇವನೆ ಮಾಡಿದಲ್ಲಿ, ಸ್ನಾನಕ್ಕೆ ಬಳಸಿದಲ್ಲಿ ಗುಣವಾಗ್ತದೆ ಅಂತೇಳಿ ಇತಿಹಾಸ.
ಭಕ್ತರು ಹೇಳುವ ಹಳೆಯ ನೆನಪೊಂದು ಹೀಗೆಂದು ಹೇಳುತ್ತದೆ: ಇಲ್ಲಿ ಬಂದು ಪ್ರಾರ್ಥಿಸಿದವನು ಖಂಡಿತವಾಗಿಯೂ ರೋಗಮುಕ್ತನಾಗುತ್ತಾನೆ, ಜೀವನದಲ್ಲಿ ಬೆಳಕನ್ನು ಕಾಣುತ್ತಾನೆ. ಅವನ ಕೃಪೆಯ ಒಂದೊಂದು ಬಿಂದು ಅನೇಕರು ತಮ್ಮ ಜೀವನದ ತಿರುವನ್ನು ಕಂಡಿರುವ ಮಹಾತ್ಮ್ಯ. ಚರ್ಮರೋಗ, ಮಾನಸಿಕ ವೇದನೆ, ದೀರ್ಘಕಾಲದ ವ್ಯಾಧಿ ಇವುಗಳಿಗೆ ಈ ದೇವರು ಪರಿಹಾರ ಕೊಟ್ಟಿದ್ದಾನೆಂದು ಭಕ್ತರು ಹೃದಯದಿಂದ ಹೇಳುತ್ತಾರೆ.
ಪ್ರತಿ ವರ್ಷ ನಡೆಯುವ ಮಹಾಶಿವರಾತ್ರಿ ಸಂದರ್ಭದಲ್ಲಿ ಕೊಕ್ಕಡ ದೇವಾಲಯದ ಕಂಬಗಳಿಂದಲೇ ದೈವಿಕ ಶಕ್ತಿ ಹರಿಯುವಂತೆ ಭಾಸವಾಗುತ್ತದೆ. ಶಿವನಾಮ ಸ್ಮರಣೆ, ರುದ್ರಾಭಿಷೇಕ, ಲಘುನ್ಯಾಸ ಮತ್ತು ಬಿಲ್ವಪತ್ರಾರ್ಚನೆಯ ಮೂಲಕ ಹಲವಾರು ಜನರು ದೇವರ ಕೃಪೆ ಪಡೆದಿರುವುದನ್ನು ನಾವು ಕೇಳಿದ್ದೇವೆ.
ಮತ್ತು ಇಲ್ಲಿ ಶಿವ ಮತ್ತು ವಿಷ್ಣು ಎರಡೂ ವಿಶೇಷವಾಗಿ ಆರಾಧನೆ ಆಗ್ತದೆ. ಇಲ್ಲಿ ಮಧ್ವಾಚಾರ್ಯರು ಬಂದು ಶ್ರೀಕೃಷ್ಣಾಮೃತ ಮಹಾರ್ಣವ ಎಂಬ ಗ್ರಂಥವನ್ನು ರಚನೆ ಮಾಡಿದ್ದಾರೆ ಅಂತ ಹೇಳ್ತದೆ. ಒಂದು ಸಂದರ್ಭದಲ್ಲಿ ಕಲ್ಯಾಣಿಯಲ್ಲಿ ನೀರು ಬತ್ತಿ ಹೋಗುವ ಸಂದರ್ಭದಲ್ಲಿ ಪರ್ಜನ್ಯ ಜಪ ಮಾಡಿ ನೀರನ್ನು ಉಕ್ಕುವಾಗೆ ಮಾಡಿದ್ರು ಅಂತೇಳಿ ಇತಿಹಾಸ. ಅದೊಂದು ಏಳ್ನೂರು ವರ್ಷದ್ದು. ಡಿಸೆಂಬರ್ ಧನುರ್ಮಾಸದ ಸಂಕ್ರಾಂತಿಯ ಮರುದಿವಸ ಕೋರಿ ಜಾತ್ರೆ ಅಂತ ಆಗ್ತದೆ. ಅದು ಬಹಳ ವಿಶೇಷವಾದ ಜಾತ್ರೆ. ಹೊಲವನ್ನು ಉತ್ತು ಬಿತ್ತುವ ಕಾರ್ಯಕ್ರಮಗಳು. ಇಲ್ಲಿ ತಲೆಯ ಮೇಲೆ ಸೊಪ್ಪನ್ನು ತಗೊಂಡೋಗಿ ಗದ್ದೆಗೆ ಹಾಕಿ ಗದ್ದೆಯ ಮಣ್ಣನ್ನು ಪ್ರೋಕ್ಷಣೆ ಪ್ರಾಶನೆ ಮಾಡಿಕೊಂಡು ಪ್ರೋಕ್ಷಣೆ ಮಾಡಿದಲ್ಲಿ ಆರೋಗ್ಯ ಗುಣ ಆಗ್ತದೆ ಅಂತ ಹೇಳ್ತಾರೆ. ಒಂದು ಕಾಲದಲ್ಲಿ ಇಲ್ಲಿ ಜಾನುವಾರುಗಳಿಗೆ ಅವು ಸರಿಯಾದ ಔಷಧಿ ಇರಲಿಲ್ಲಂತೆ. ಆವಾಗ ಕ ಕೊಕ್ಕಡದ ಕೋರಿ ಗದ್ದೆಗೆ ಜಾನುವಾರುಗಳನ್ನು ಇಳಿಸ್ತೇನೆ ಅಂತೇಳಿ ಹರಕೆ ಹೇಳ್ಕೊಂಡಲ್ಲಿ ಆ ಜಾನುವಾರು ಹುಷಾರಾದ ಮೇಲೆ ಗದ್ದೆಗೆ ಇಳಿಸುವ ಸಂಪ್ರದಾಯ. ಅದೇ ರೀತಿ ಮನುಷ್ಯರಿಗೆ ಬಂದರೆ ತಲೆಯ ಮೇಲೆ ಸೊಪ್ಪನ್ನು ತಗೊಂಡೋಗಿ ಗದ್ದೆಗೆ ತೊಪ್ಪ ಸೊಪ್ಪು ಹಾಕೋದು, ಅದೊಂದು ವಿಶೇಷವಾದ ಒಂದು ಜಾತ್ರೆ ಅಂತ ಹೇಳ್ತಾರೆ.